Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ದಸರಾ ವೆಕೇಷನ್ಗೆ ಅಂತ ಅಮ್ಮನ ಮನೆಗೆ ಬಂದಿದ್ದೆ. ಸೊ ಇಲ್ಲಿ ನಮ್ಮ ಕಡೆ ಸೀಗೆ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಅಡುಗೆ ಪ್ರಿಪ್ರೇಷನ್ ಎಲ್ಲ ಆಯಿತು. ಇದೆಲ್ಲ ಮುಗಿದ ಮೇಲೆ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಫುಲ್ ವಿಡಿಯೋದಲ್ಲಿ ಪೂಜೆ ಮತ್ತು ಏನೇನು ಅಡುಗೆ ಮಾಡಿದ್ವಿ ಮತ್ತು ನಾವು ತೋಟದಲ್ಲಿ ಯಾವ ರೀತಿ ಎಲ್ಲ ಎಂಜಾಯ್ ಮಾಡ್ತೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದನ್ನು ಈ ಪೂರ್ತಿ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವ್ಲಾಗ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಈಗ ನನ್ನ ಸಿಸ್ಟರ್ಸು ಅಮ್ಮ ಎಲ್ಲ ಸೇರಿ ಅಡುಗೆ ಪ್ರಿಪೇರ್ ಎಲ್ಲ ಮಾಡಿಕೊಂಡು ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ, ನಾವು ಇವಾಗ ಹೋಗ್ತಾ ಇದ್ದೀವಿ.
ಆದ್ರೆ ಚಲೋ ಇರ್ತಾರೆ ಮತ್ತೆ ಪಟ ಪಟ ಅಲ್ಲಿ ಹೋಗ್ಬೋದು.
ಇಲ್ಲಿ ಇಲ್ಲಿ ಪೂಜೆ ಅಂತ ಇನ್ನು ಮಾಡ್ತಾರೆ. ಆ ಹನುಮಪ್ಪ ಹಿಡ್ಕೊಂಡು ಹೋದ್ರ.
ಈಗ ಇಲ್ಲಿರುವಂಥದ್ದು ಬರ್ಮಪ್ಪ. ಇದು ಮೇನ್ ರೋಡಲ್ಲೇ ಆಗುತ್ತೆ. ನಮ್ಮ ಗದ್ದೆ ಏನಿದೆ ಅಲ್ಲಿಂದ ಸ್ವಲ್ಪ ಆಚೆನೇ ಆಗುತ್ತೆ, ಮೇನ್ ರೋಡಲ್ಲಿ ಬರುತ್ತೆ. ಅದ್ರ ಪಕ್ಕನೇ ಹೊಳಿ ಗಂಗಮ್ಮ ಅಂದರೆ ಕೆರೆ ಅಥವಾ ಕಟ್ಟೆ ಏನಂತೀರ, ಅಲ್ಲಿ ಗಂಗಮ್ಮ ದೇವಿ ಇದ್ದಾರೆ ಅಂತ ಅಲ್ಲಿ ಕೂಡ ಪೂಜೆ ಮಾಡಿ ಮಾಡಿರುವಂತಹ ನೈವೇದ್ಯನ ಆ ಒಂದು ಕೆರೆಗೆನೆ ಬಿಡುವಂಥದ್ದು, ಹೊಳೆಗೆನೆ ಬಿಡುವಂಥದ್ದು ಒಂದು ಪದ್ಧತಿ. ಸೊ ಅಕ್ಕ ಅಮ್ಮ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ, ನಾವು ವೇಟ್ ಮಾಡ್ತಾ ಇದ್ದೀವಿ ತೋಟಕ್ಕೆ ಹೋಗೋದಕ್ಕೆ.
ಪೂರ್ವಿ ನನ್ನೇ ಮಾಡ್ತಿದ್ಯಾ? ಇವಾಗ ನಮ್ಮ ತೋಟಕ್ಕೆ ಮತ್ತೆ ಗದ್ದೆಗೆ ಬಂದಿದೀವಿ. ಇಲ್ಲೆಲ್ಲ ಪೂಜೆ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ನಾ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ಪೂಜೆದೆಲ್ಲಾನು. ಇದೆಲ್ಲ ನನ್ನ ಫ್ಯಾಮಿಲಿ. ಆಕ್ಚುಲಿ ಇನ್ನ ಸುಮಾರಷ್ಟು ಜನ ಬಂದಿಲ್ಲ, ಸದ್ಯಕ್ಕೆ ಇಷ್ಟು ಜನ ಬಂದಿದೀವಿ. ಇವರೆಲ್ಲ ನನ್ನ ಮಕ್ಳು, ಮೀನ್ಸ್ ನನ್ನ ಅಕ್ಕನ ಮಕ್ಳು. ಇವಾಗ ತೋಟದಲ್ಲೆಲ್ಲ ಪೂಜೆ ಮಾಡ್ತಾರೆ, ಅದನ್ನೆಲ್ಲ ತೋರಿಸ್ತೀನಿ. So let's go.
ಇದು ನಮ್ಮ ಗದ್ದೆ. ಇಲ್ಲಿ ನೋಡಿ, ಐದು ಕಲ್ಲನ್ನು ಇಟ್ಟು ಅದಕ್ಕೆ ನೀಟಾಗಿ ತೊಳೆದು ಸುಣ್ಣ ಎಲ್ಲ ಹಚ್ಚಿ ಈ ರೀತಿಯಾಗಿ ಜೋಡಿಸಿ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆ ಐದು ಕಲ್ಲು. ಅದನ್ನು ಪಾಂಡವರು ಅಂತ ಹೇಳಿ ನಮ್ಮ ನಮ್ಮ ಗದ್ದೆ ತೋಟಗಳಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಇದು ನಮ್ಮ ಗದ್ದೆ, ಇಲ್ಲಿ ಭತ್ತ ಹಾಕಿದ್ದಾರೆ. ನನ್ನ ಅಕ್ಕ ಪೂಜೆ ಮಾಡ್ತಿದ್ದಾರೆ ಇಲ್ಲಿ ಪಾಂಡವರನ್ನ ಅಂತ ಹೇಳಿ. ಪ್ರತಿಯೊಂದು ಕಡೆನೂ ಅಷ್ಟೇ, ಗದ್ದೆ, ತೋಟ, ಬೋರ್ವೆಲ್ ಏನೇನಿರುತ್ತೆ ಎಲ್ಲ ಕಡೆಗಳಲ್ಲೂ ಅಷ್ಟೇ ಐದೈದು ಕಲ್ಲನ್ನು ಇಟ್ಬಿಟ್ಟು ಅದಕ್ಕೆ ಸುಣ್ಣ ಎಲ್ಲ ಹಚ್ಚಿ ಅದನ್ನು ಪೂಜೆ ಮಾಡುವಂಥದ್ದು. ಅದು ಐದು ಪಾಂಡವರು ಅಂದರೆ ಪಂಚ ಪಾಂಡವರನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ನೀವು ಕೆಲವೊಂದು ಕಡೆ ಕೇಳಿರ್ತೀರ ಅಂದ್ಕೊತೀನಿ, ಲಿಂಗ ಮುದ್ರೆ ಕಲ್ಲು ಅಂತ ಹೇಳಿ ಅದಕ್ಕೆ ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಲಿಂಗ ಮುದ್ರೆ ಕಲ್ಲು ಅಂತಂದರೆ ಒಂದು ಕಲ್ಲಿರುತ್ತೆ, ಆ ಕಲ್ಲು ಮೇಲೆ ಲಿಂಗದ ರೂಪದಲ್ಲಿ ಒಂದು ಚಿತ್ರಣ ಇರುತ್ತೆ. ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ನನಗೆ ನೆನಪೇ ಆಗಲಿಲ್ಲ ಅದು ಅದನ್ನು ಪೂಜೆ ಮಾಡೋದು. ಇಲ್ಲಿ ನಮ್ಮ ಬೋರ್ವೆಲ್ಲನ್ನು ಪೂಜೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಅಷ್ಟೇ ಈ ರೀತಿಯಾಗಿ ಸೀಗೆ ಹುಣ್ಣಿಮೆ ಸಮಯದಲ್ಲಿ ಊರಲ್ಲಿರುವಂತಹ ಎಲ್ಲ ದೇವರಿಗೂ ಕೂಡ ಪೂಜೆಯನ್ನು ಮಾಡ್ಕೊಂಬರ್ತಾರೆ. ಅದಷ್ಟೇ ಅಲ್ಲದೆ ಹೊಲ ಗದ್ದೆ ತೋಟ ಇರುವಂಥವರು ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ.
ಇದೆಲ್ಲ ನಮ್ಮ ತೋಟ ಗದ್ದೆ, ಅಲ್ಲೆಲ್ಲ ನೋಡ್ತಿರ್ಬೋದು, ಅಲ್ಲೆಲ್ಲ ಭತ್ತ ಹಾಕಿದ್ದಾರೆ. Then ಈ ಕಡೆ ತೋಟ ಈಗ ಇತ್ತೀಚೆಗೆ ಮಾಡಿರೋ ಒಂದು ಎರಡು ವರ್ಷದ ಹಿಂದೆ ಮಾಡಿರುವಂಥ ತೋಟ ಈ ಕಡೆ ಇದೆ. ಮತ್ತು ಅದ್ರ ಜೊತೆ ಮೆಕ್ಕೆಜೋಳ ಕೂಡ ಹಾಕಿದ್ದಾರೆ. ಇಲ್ಲಿ ಎಲ್ಲ ಮೆಕ್ಕೆಜೋಳ, ತೋಟದಲ್ಲಿನೇ ಮೆಕ್ಕೆಜೋಳ ಹಾಕಿದ್ದಾರೆ. ನೆಕ್ಸ್ಟು ಇಲ್ಲಿ ಈ ಕಡೆ ಶುಂಠಿ ಹಾಕಿದ್ದಾರೆ. ಬಟ್ ಶುಂಠಿ ಏನಾಗೈತೆ, ಹಾಳಾಗೈತೆ, ಚೆನ್ನಾಗೈತೆ ಇದು ಹಾಳಾಗೈತಾ? ಆ ಕಡೆ ಮತ್ತೆ ಶುಂಠಿ ಹಾಕಿದ್ದಾರೆ. ಬಿಸಿಲು ಸರಿಯಾಗಿ ಇದನ್ನೇ ಆಗಲ್ಲ. ಆ ಕಡೆ ಶುಂಠಿ ಮತ್ತು ಅಲ್ಲಿ ಭತ್ತ ಹಾಕಿದ್ದಾರೆ. ಸೊ ಮಾಮೂಲಿಯಾಗಿ ಇಲ್ಲಿ ಬೆಳೆಯೋದು ಅಡಿಕೆ, ಶುಂಠಿ ಮತ್ತು ಮೆಕ್ಕೆಜೋಳ. ಜಾಸ್ತಿ ಅಂದರೆ ಭತ್ತ ಬೆಳೀತಾರೆ. ಸೊ ಸೀಗೆ ಹುಣ್ಣಿಮೆ ಟೈಮಲ್ಲಿ ನಮ್ಮ ಕಡೆ ತುಂಬ ಚೆನ್ನಾಗಿ ಹೊಲ ಗದ್ದೆ ಎಲ್ಲ ಪೂಜೆ ಮಾಡಿ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನೋಡಿ ಪೂಜೆ ಮಾಡ್ತಿದ್ದಾರೆ.
ತೋಟದಲ್ಲೂ ಕೂಡ ಈ ರೀತಿ ಪಾಂಡವರನ್ನ ಇಟ್ಟು ಪೂಜೆ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಈ ಒಂದು ಸೀಗೆ ಹುಣ್ಣಿಮೆ ಟೈಮಲ್ಲಿ ತುಂಬ ವೆರೈಟೀಸ್ ಆಫ್ ಅಡುಗೆ ಮಾಡಿರ್ತಾರೆ. ಇದು ಸಿಹಿ ಗಡುಬು ಅಂತ ಹೇಳಿ ಈ ರೀತಿಯಾಗಿ ಯಾಕೆ ಇಟ್ಟಿದ್ದಾರೆ ಅಂದರೆ, ಭೂಮಿ ಹುಣ್ಣಿಮೆ ಟೈಮಲ್ಲಿ ಭೂಮಿಯನ್ನು ಅಗದು ಬಿಟ್ಟು ಅಲ್ಲಿ ಈ ರೀತಿ ಸಿಹಿ ಗಡುಬನ್ನು ಇಟ್ಟು ಅದನ್ನು ಮುಚ್ತಾರೆ. ಅದು ಇಲ್ಲಿನ ಪದ್ಧತಿ.
ಪಾಪ ಬಿಸಿಲು ಎಲ್ಲಪ್ಪ ಮಾ ಕಾಕುನ್ನ ಕಾಣಿಸೋದೇ ಇಲ್ಲ ಅವರು.
ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇಲ್ಲಿ ಊಟ ಮಾಡ್ತಿದ್ದೀವಿ. ಫಸ್ಟ್ ಚಿಕ್ಕ ಮಕ್ಕಳು ಯಾರ್ಯಾರು ಇದ್ದೀವಿ ನಾವುಗಳೆಲ್ಲ ಸೇರಿ ಊಟ ಮಾಡ್ತಿದ್ದೀವಿ. ಇದು ಹಳೆ ತೋಟ, ಹಳೆ ತೋಟದಲ್ಲಿ ಊಟ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಈ ರೀತಿ ಎಲ್ಲರೂ ಒಟ್ಟಿಗೆ ಸೇರಿ ಫ್ಯಾಮಿಲಿಯವರೆಲ್ಲ ಸೇರಿ ಈ ರೀತಿ ತೋಟಗೆಲ್ಲ ಬಂದು ಅಡುಗೆ ಮಾಡ್ಕೊಂಡು ಬಂದು ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ಮಕ್ಕಳಿಗೆಲ್ಲ ಈ ರೀತಿ ಸಿಗೋದೇ ಕಷ್ಟ. ಅಜ್ಜಿ ತಾತ ಮನೆ ಅಂತ ಹೋದಾಗ ಮಾತ್ರ ಈ ರೀತಿ ಎಂಜಾಯ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ. ಅದರಲ್ಲೂ ತೋಟ ಗದ್ದೆ ಎಲ್ಲ ಹೋಗಿದ್ದಾರೆ ಅಂದರೆ ಅವರಿಗೆ ಹೊಸ ಪ್ರಪಂಚ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅವರೆಲ್ಲ ತೋಟದಲ್ಲಿ ಆಟ ಆಡ್ತಾ ಇದ್ದಾರೆ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ಆಡ್ತಾ ಇದ್ವಿ, ಈಗ ಇವರಿಗೆ ಇದೆಲ್ಲ ಅಪರೂಪ. ಅದಾದ ಮೇಲೆ ನಾವು ಕೆಲವೊಂದು ರೀಲ್ಸ್ಗಳನ್ನು ಹಾಗೆ ವಿಡಿಯೋಗಳನ್ನು ಕೂಡ ಮಾಡಿದ್ವಿ. ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದಷ್ಟೇ ಅಲ್ಲದೆ ಯೂಟ್ಯೂಬಲ್ಲೂ ಕೂಡ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಬೇಗ ಹೋಗಿ ನೋಡಿ.
ಇದು ನನ್ನ ಫ್ಯಾಮಿಲಿ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ನಾನು ಅಡುಗೆ ಏನೇನು ಮಾಡಿದರು ಅನ್ನೋದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಬೈ ಮಿಸ್ಟೇಕ್ ಆಗಿ ಅದು ಡಿಲೀಟ್ ಆಗಿದೆ. ಹಾಗಾಗಿ ಏನೇನು ವೆರೈಟಿ ಅಡುಗೆ ಇತ್ತು ಅಂತ ಹೇಳೋದಕ್ಕೆ ಆಗಲಿಲ್ಲ. ಫ್ಯಾಮಿಲಿಯವರೆಲ್ಲ ಸೇರಿ ಚಿಕ್ಕ ಚಿಕ್ಕದಾಗಿ ರೀಲ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಚೆನ್ನಾಗಿತ್ತು ಹೋಲ್ ಡೇ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿ ನಾವು ಸೀಗೆ ಹುಣ್ಣಿಮೆನ ಸ್ಪೆಂಡ್ ಸೆಲೆಬ್ರೇಟ್ ಮಾಡಿದ್ವಿ. ವರ್ಷಕ್ಕೆ ಒಂದ್ಸಲ ಈ ರೀತಿ ಸೀಗೆ ಹುಣ್ಣಿಮೆ ಟೈಮಲ್ಲಿ ಗದ್ದೆಗಳಿಗೋ ತೋಟಗಳಿಗೋ ಹೋಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅಲ್ಲಿ ಈ ರೀತಿ ಎಲ್ಲ ನಮ್ಮ ಒಂದು ದಿನವನ್ನು ಕಳೆದ್ರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ನಾವಂತೂ ಫುಲ್ ಫ್ಯಾಮಿಲಿಯವರು ಸಖತ್ ಎಂಜಾಯ್ ಮಾಡಿದ್ವಿ. ಸೊ ರೀಲ್ಸ್ ಯಾರು ನೋಡಿಲ್ಲ ದಯವಿಟ್ಟು ರೀಲ್ಸನ್ನು ನೋಡಿ. ಅದಷ್ಟೇ ಅಲ್ಲದೆ ಈ ವಿಡಿಯೋನ ಕೂಡ ಫುಲ್ ನೋಡಿ ಎಂಜಾಯ್ ಮಾಡಿ. ಮತ್ತೆ ಹೊಸ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.